ಹಾ, ಬಪ್ಪ ಗಟ್ಟಿದೆ ಬರೋ ಅದು. ಮಿತ್ರ ಸ್ವಲ್ಪ ಸರಿ ಸರಿ.
ಅಲ್ಲ, ಮತ್ತೆ ಅದು ಕುಸಿಯುತ್ತೆ, ಹಿಂದೆ ಬರಬೇಡಿ.
ನಮ್ಮ ಗಾಡಿ ಹಿಂಗೆ ತಿರುಗಿದೆ.
ಮುಂದೆ ಯಾವುದು ಇಲ್ಲಲ್ಲ ಹೋಗೋದು. ಮುಂದೆ ಇನ್ನೊಂದು ಕಿಲೋಮೀಟರ್ ಹಿಂಗೆ ಇದೆ ಅಣ್ಣ, ಆ ಕಡೆ ಹೋದ್ರೆ.
ನಮಸ್ತೆ.
ಇಲ್ಲಿ ಕಪ್ಪಳಿ ಭೀಮೇಶ್ವರ ಗುಡಿ ಸೈಡ್ ವಾಲ್ ಫುಲ್ ಬಿದ್ದೋಗಿದೆ ಭೀಮೇಶ್ವರ ಎಸ್ಟೇಟ್ ಹತ್ರ. ಅಲ್ಲೊಂದು ನಿಮಿಷ ಅಲ್ಲ ತೋರ್ಸೋದು.
ಇಲ್ಲಿ ಗುಂಡಿ ಆಗಿದೆಯಲ್ಲ.
ಅಲ್ಲಲ್ಲ, ಮುಂದಕ್ಕೆ ಹೋದ್ರೆ ರಿಟರ್ನಿಂಗ್ ವಾಲ್ ಫುಲ್ ಬಿದ್ದೋಗಿದೆ.
ಕಪ್ಪಳಿಯಿಂದ ಮುಂದೆ
ಅಣ್ಣ, ಛತ್ರಿ ಬಿಡಿಸ್ಬೇಡ.
ಹಂಗ್ ಬಂದ್ಬಿಟ್ರೆ
ಬಾರಣ್ಣ ಈ ಕಡೆ.
ಅಣ್ಣ, ಒಂಚೂರು ಅಣ್ಣ, ಈ ಕಡೆ ಬಂದ್ಬಿಡಿ ಅಣ್ಣ.
ರೋಡು ಬ್ಲಾಕ್ ಮಾಡಂಗಿಲ್ಲ. ಈ ಒಂದ್ ದಿವಸ ರೋಡ್ ಬ್ಲಾಕ್ ಮಾಡಿದ್ರೆ ಮೂವತ್ತು ನಲ್ವತ್ತು ಸಾವಿರ ವೆಹಿಕಲ್.
ಹಿಂದೆ ಬಾ ಅಂತ.
ಎಲ್ಲಿ ಬರ್ತೀಯ? ಹಂಗ್ ಹೋಗ್ಬಿಟ್ರೆ ಹೆಂಗೆ?
ಎಲ್ಲ ಹಿಂದೆ ಬನ್ನಿ.
ಅಲ್ವಾ, ನಾವು ನಿಮ್ಮಂಗೆ
ನಾಗು, ನಾಗು. ನಾಗು, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನೀವು
ಏನ್ ಮಾರ್ರೆ?
ಛತ್ರಿ ಆ ಕಡೆ ಇಟ್ಟಿರ್ತೀನಿ.
ಅಣ್ಣ, ಬರ. ಹಿಂದೆ ಬರ, ನಾನೊಬ್ಬ ಬಂದ. ಸೊ ಏ
ಅಣ್ಣ,
ಅಣ್ಣ, ಪರ್ಮಿಷನ್ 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 ಇರು ಇರು, ಪರ್ಮಿಷನ್ ಆ ಕಡೆ ಹೋಗಿ.
ಛತ್ರಿ ಯಾರಿಗಾರ ಕೊಡೋಣ.
ಪರ್ಮಿಷನ್
ಅವರು ಒಂದು
ಸೊ ಆಗ್ಲಣ್ಣ, ಕೊಡ್ಲಿ ಡಿಸೈನ್ ಸರ್. ಪರ್ಮಿಷನ್ ಚೂರಿಂದ.
ಅಣ್ಣ ಮುಂದೆ ಬರಕ, ಅಣ್ಣ ಮುಂದೆ ಬರಕಣ ವಿಜಯಣ್ಣ. ಹಾ ಸರ್, ಸ್ವಲ್ಪ ಈ ಕಡೆ ಸರ್, ಈ ಕಡೆ, ಈ ಕಡೆ.
ನೀವು ಕೊಡುದು ಕೊಡುದು ಕೊಡುದು.
ಸರ್, ಸ್ವಲ್ಪ ಸೈಡ್ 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 ಬನ್ನಿ.
Forty five degree.
Sir, ಒಂಚೂರು ಹಿಂದೆ ಬನ್ನಿ ಸರ್.
Forty five.